ನಮಸ್ಕಾರ ಕ್ರಿಕೆಟ್ ಪ್ರೇಮಿಗಳೇ, ಟಿ ಟ್ವೆಂಟಿ ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತಾರುಗೆ ಟೀಮ್ ಇಂಡಿಯಾ ಅಧಿಕೃತವಾಗಿ ಘೋಷಣೆಯಾಗಿದೆ ಮತ್ತು ಈ ತಂಡದಲ್ಲಿ ಕೆಲವು ದೊಡ್ಡ ಸರ್ಪ್ರೈಸ್ಗಳಿವೆ. ಇನ್ನೂ ಭಾರತ ಶ್ರೀಲಂಕಾ ಸಂಯುಕ್ತ ಆತಿಥ್ಯದಲ್ಲಿ ನಡೆಯಲಿರುವ ಈ ವಿಶ್ವಕಪ್ಗಾಗಿ ಮುಂಬೈನಲ್ಲಿ ಅಜಿತ್ ಅಗರ್ಕರ್ ನೇತೃತ್ವದ ಆಯ್ಕೆ ಸಮಿತಿ ಹದಿನೈದು ಸದಸ್ಯರ ತಂಡವನ್ನು ಆಯ್ಕೆ ಮಾಡಿದೆ. ಈ ಸಭೆಯಲ್ಲಿ ನಾಯಕ Surya Kumar yadav ಮತ್ತು ಬಿಸಿಸಿಐ ಕಾರ್ಯದರ್ಶಿ ದೇವಜಿತ್ ಸೈಕಿಯಾ ಕೂಡ ಭಾಗವಹಿಸಿದ್ದರು. ಮೊದಲು ದೊಡ್ಡ ಸುದ್ದಿ, ಶುಭಮನ್ ಗಿಲ್ ಟೀಮ್ನಿಂದ ಹೊರಗೆ. ಇನ್ನೂ ಫಾರ್ಮ್ಯಾಟ್ನಲ್ಲಿ ಈ ವರ್ಷ ಗಿಲ್ ಫಾರ್ಮ್ ನಿರೀಕ್ಷಿತ ಮಟ್ಟದಲ್ಲಿರಲಿಲ್ಲ. ಹದಿನೈದು ಪಂದ್ಯಗಳಲ್ಲಿ ಕೇವಲ ಇನ್ನೂರ ತೊಂಬತ್ತೊಂದು ರನ್, ಒಂದೂ ಅರ್ಧಶತಕ ಇಲ್ಲ. ತಂಡದ ಕಾಂಬಿನೇಷನ್ ಕಾರಣದಿಂದ ಈ ನಿರ್ಧಾರ ತೆಗೆದುಕೊಳ್ಳಲಾಗಿದೆ ಎಂದು ಅಗರ್ಕರ್ ಸ್ಪಷ್ಟಪಡಿಸಿದ್ದಾರೆ. ಸ್ನೇಹಿತರೆ, ಇನ್ನೊಂದು ಕಡೆ ಸರ್ಪ್ರೈಸ್ ಕಮ್ಬ್ಯಾಕ್ ಇಶಾನ್ ಕಿಶನ್. ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ ಹತ್ತು ಪಂದ್ಯಗಳಲ್ಲಿ ಐನೂರ ಹದಿನೇಳು ರನ್, ಸ್ಟ್ರೈಕ್ ರೇಟ್ ನೂರ ತೊಂಬತ್ತೇಳು, ಜಾರ್ಖಂಡ್ಗೆ ಮೊದಲ ಬಾರಿಗೆ ಟ್ರೋಫಿ. ಈ ಪ್ರದರ್ಶನವೇ ಇಶಾನ್ಗೆ ಮತ್ತೆ ಟೀಂ ಇಂಡಿಯಾ ಬಾಗಿಲು ತೆರೆದಿದೆ. ಇನ್ನು ತಂಡದ ನಾಯಕತ್ವ Surya Kumar yadav ಕೈಯಲ್ಲಿದ್ದು, ಉಪನಾಯಕನಾಗಿ ಅಕ್ಷರ್ ಪಟೇಲ್ ಆಯ್ಕೆಯಾಗಿದ್ದಾರೆ. ಬ್ಯಾಟಿಂಗ್ನಲ್ಲಿ ರಿಂಕು ಸಿಂಗ್, ತಿಲಕ್ ವರ್ಮಾ, ಹಾರ್ದಿಕ್ ಪಾಂಡ್ಯ ಇದ್ದರೆ, ಬೌಲಿಂಗ್ನಲ್ಲಿ ಬುಮ್ರಾ, ಅರ್ಷದೀಪ್, ಕುಲ್ದೀಪ್, ವರುಣ್ ಚಕ್ರವರ್ತಿ ಟೀಮ್ಗೆ ಶಕ್ತಿ. ಈ ತಂಡವೇ ನ್ಯೂಜಿಲೆಂಡ್ ವಿರುದ್ಧದ ಐದು ಟಿ ಟ್ವೆಂಟಿ ಪಂದ್ಯಗಳ ಸರಣಿಗೂ ಆಡಲಿದೆ. ಸರಣಿ ಜನವರಿ ಇಪ್ಪತ್ತೊಂದರಿಂದ ಶುರು ಮತ್ತು ಫೆಬ್ರವರಿ ಏಳರಿಂದ ಟಿ ಟ್ವೆಂಟಿ ವಿಶ್ವಕಪ್ ಆರಂಭ. ಭಾರತ ಮೊದಲ ಪಂದ್ಯವನ್ನು ಅಮೆರಿಕ ವಿರುದ್ಧ ಮುಂಬೈನಲ್ಲಿ ಆಡಲಿದೆ. ನಂತರ ನಾಮಿಬಿಯಾ, ಪಾಕಿಸ್ತಾನ ಮತ್ತು ನೆದರ್ಲ್ಯಾಂಡ್ಸ್ ವಿರುದ್ಧ ಗ್ರೂಪ್ ಹಂತದ ಪಂದ್ಯಗಳು. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಇದು ಬ್ಯಾಲೆನ್ಸ್ ತಂಡ, ಅನುಭವ ಮತ್ತು ಯುವ ಆಟಗಾರರ ಮಿಶ್ರಣ. ಗುರಿ ಒಂದೇ, ಟ್ರೋಫಿ ಮತ್ತೆ ಭಾರತಕ್ಕೆ. ಸ್ನೇಹಿತರೆ, ನಿಮಗೆ ಈ ತಂಡದ ಬಗ್ಗೆ ಏನು ಅನ್ಸುತ್ತೆ? ಕಮೆಂಟ್ ಮಾಡಿ ಹೇಳಿ. ಧನ್ಯವಾದಗಳು.